Sir, ಈಗ ಸನ ಸನಾತನ ಧರ್ಮ ಅಂದ್ರೆ ಬರೀ ಬಿಜೆಪಿಗೆ ಆರ್ ಎಸ್ ಎಸ್ಗೆ ಸೀಮಿತ ಅಲ್ಲ. ಇಲ್ಲ ಇಲ್ಲಿ ನಮಗೂ ಸನಾತನ ಧರ್ಮದ ಬಗ್ಗೆ ಗೌರವ ಇದೆ ಸರ್. ನನಗೆ ಇವಾಗವರೆಗೂ ಗೊತ್ತಿರ್ಲಿಲ್ಲ ಅವ್ರದ್ದು ವೋಟ್ ಪಾಲಿಟಿಕ್ಸ್ಗೋಸ್ಕರ ಈ ಮಾಡಿರುವಂತ ದಾಳಿ ಅಂತ. ಇವಾಗ ಅರ್ಥ ಆಗಿದ್ ಯಾಕೆ ಅಂತ ಹೇಳಿ, ಸನಾತನ ಧರ್ಮದ ಮೇಲೆ ಒಂದು ದಾಳಿಯನ್ನು ಮಾಡ್ತಾರೆ. ಆ ದಾಳಿ ಮಾಡೋದ್ರಿಂದ ಸನಾತನ ಧರ್ಮ, ಹಿಂದೂ ಧರ್ಮದವರೆಲ್ಲ ನಮ್ಗೆ ಬಿಜೆಪಿ ಅವರಿಗೆ ವೋಟ್ ಹಾಕ್ಬಿಡ್ತಾರೆ. ಆ ವೋಟ್ ಪಾಲಿಟಿಕ್ಸ್ ನ ಗ್ರಾಬ್ ಮಾಡ್ಕೋಬೇಕು ಅಂತ ಹೇಳಿ ವ್ಯವಸ್ಥಿತ ಸಂಚನ್ನು ಮಾಡ್ಬೇಕು ಅಂತ ಮಾಡಿದ್ದಾರೆ. ಈಗ ಭಾಸ್ಕರ್ ಭಾಸ್ಕರ್ ರಾವ್ ಅವ್ರಿಗೆ ಚಾಮರಾಜಪೇಟೆ ಟಿಕೆಟ್ ಕೊಟ್ರಲ್ವ ಸರ್, ಆ ಟಿಕೆಟ್ ಕೊಟ್ಟವ್ರಿಗೆ ಅವ್ರ ಬಾಯಿಯಿಂದ ಈ ತರ ಹೇಳಿಕೆ ಬಂದಾಗ ಶಿಸ್ತು ಪಕ್ಷ ಅಂತ ಹೇಳ್ತಾರಲ್ಲ, ಅವರು ಯಾವ ತರ ಅವ್ರ ನ್ಯಾಯವನ್ನ ಕೊಡ್ತಾರೆ? ಒಂದು, ಮೋದಿ ಅವ್ರು ಏನ್ ಹೇಳಿದ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಪ್ರತಿಯೊಬ್ಬ ನಾಗರಿಕನಿಗೂ ನ್ಯಾಯವನ್ನು ಕೊಡ್ತೀವಿ. ಇದನ್ನ ಅವರು ನ್ಯಾಯವನ್ನು ಎಲ್ಲಿಂದ ಕೊಡ್ತಾರೆ ಹೇಳಿ?
ಭಾಸ್ಕರ್ ರಾವ್ ಅವರ ಮನಸ್ಥಿತಿಯನ್ನ ಯಾವ ರೀತಿ ವ್ಯಕ್ತಪಡಿಸ್ತಾರೆ?
ನೋ, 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 ಇದು ಭಾಸ್ಕರ್ ರಾವ್ ಅವ್ರನ್ನ ಬಿಟ್ಟು ನಾನು ಕ್ರೊನಾಲಜಿ ಬಗ್ಗೆ ಹೇಳ್ತೀನಿ, ದಯಮಾಡಿ ಎಲ್ಲ ಕೇಳಿಸ್ಕೊಂಬಿಡಿ. ಎರಡು ಸಾವಿರದ ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ಭಾರತದ ಇವತ್ತಿನ ನಮ್ಮ ಸಂವಿಧಾನವನ್ನ ತೆರೆಮರೆಗೆ ಸರಿಸಿ ಇವರದೇ ಆದಂತ ಸಂವಿಧಾನವನ್ನ, ಯಾವುದನ್ನ ಸನಾತನ ಸಂವಿಧಾನವನ್ನ ಜಾರಿಗೆ ತರಬೇಕು ಎನ್ನುವ ಹುನ್ನಾರ ಇವರ ಮನಸ್ಸಲ್ಲಿದೆ. ಆ ಹುನ್ನಾರಕ್ಕೆ ಆ ಹುನ್ನಾರಕ್ಕೆ ಅತಿ ದೊಡ್ಡ ಕುತ್ತು ಅಂತ ಇರೋದು ನ್ಯಾಯಾಂಗ ವ್ಯವಸ್ಥೆ. ಆ ನ್ಯಾಯಾಂಗ ವ್ಯವಸ್ಥೆಯನ್ನ ಶಿಥಿಲಗೊಳಿಸ್ಬಿಟ್ರೆ, ಜಡ್ಜ್ಗಳನ್ನ ಎದುರಿಸ್ಬಿಟ್ಟು ಕೂರ್ಸ್ಕೊಂಡ್ರೆ ನಾಳೆ ದಿನ ನಲವತ್ತೇಳರ ಹೊತ್ತಿಗೆ ನಲವತ್ತೇಳರ ಹೊತ್ತಿಗೆ ಇವರು ಬಯಸುವ ಸನಾತನ ಸಂವಿಧಾನವನ್ನ ಜಾರಿಗೆ ತರಬಹುದು ಅನ್ನೋದು ಇವರ ಉದ್ದೇಶ. ಇದರಿಂದಿರುವ ಕ್ರೊನಾಲಜಿ. ಇದನ್ನ ನಾವು ಯಾವತ್ತೂ ಆಗೋದಕ್ಕೆ ನಾವು ಬಿಡೋದಿಲ್ಲ.
ಶೂ ಎಸೆತ ಪ್ರಕರಣವನ್ನ ಭಾರತ ಕಮ್ಯುನಿಸ್ಟ್ ಪಕ್ಷ ಯಾವ ರೀತಿ ನೋಡುತ್ತೆ?
ಭಾರತ ಕಮ್ಯುನಿಸ್ಟ್ ಪಕ್ಷ ಈ ರೀತಿಯಾದ ಹುಟ್ಟಾಕುವಂತ ವ್ಯವಸ್ಥೆ ಸನಾತನ ವ್ಯವಸ್ಥೆಗೆ ಹೋಗ್ತಕ್ಕಂಥದ್ದು ಸರಿಯಾದ್ದಲ್ಲ. ಭಾಸ್ಕರ್ ರಾವ್ ಅದೇ ಪಕ್ಷದ ಒಬ್ಬ ಇವರು ಪಕ್ಷದ ಕಾರ್ಯಕರ್ತರಾಗಿ ಈ ಮಾತನ್ನ ಹೇಳ್ತಾ ಇರೋದು, ನಾಯಕರಾಗಿ ಒಬ್ಬ ಪೊಲೀಸ್ ಇದ್ದ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಸಮರ್ಥಿಸ್ಕೊಳ್ತಾರೆ ಅಂದ್ರೆ ಯಾವ ರೀತಿ ನ್ಯಾಯವನ್ನ ನ್ಯಾಯ ಈ ಸಮಾಜವನ್ನ ತರ್ಲಿ ಕೊಟ್ಟಿದ್ದಾರೆ ಅಂತ ನಾವು ಕಂ ಖಂಡಿಸ್ತೇವೆ ಸರ್.
ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇಲ್ಲಿ ಯಾವ ರಾಜಕೀಯ ಪಕ್ಷ ವಿಷಯಗಳು ಬೇಡ. ನಾನು ಹೇಳೋದೇನಂತ ಅಂದ್ರೆ, ಒಂದು ಸುಪ್ರೀಂ ಕೋರ್ಟ್ ಅಂದ್ರೆ ಹತ್ತು ಸಾವಿರಾರು ಜನಕ್ಕೆ ನ್ಯಾಯ ಒದಗಿಸುವಂತ ಫೈನಲಿ ಕೋರ್ಟ್ ಅಂತ ಹೇಳ್ತಾರೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಅಂದ್ರೆ ಅದಕ್ಕೊಂದು ಪವರ್ ಇದೆ. ಎಲ್ಲ ನ್ಯಾಯ ವಿಚಾರ ಹೋಗಿ ಕಡೆ ಲಾಸ್ಟ್ ಯಾವುದೇ ಆಸ್ತಿ ಹಣ ಏನೇ ಒಂದು ವಿಚಾರ ಅಂತ ಬಂದ್ರೆ ಹೋಗೋದೇ ಸುಪ್ರೀಂ ಕೋರ್ಟ್ಗೆ. ಅವರೊಬ್ರು ನ್ಯಾಯಾಧೀಶರು ಅಂತ ಅಂದ್ರೆ ತುಂಬಾ ಸಿ ಎಂಗಿಂತಲೂ ದೊಡ್ಡ ಸ್ಥಾನದಲ್ಲಿ ಅವ್ರು ಇರ್ತಾರೆ ಅಂದ್ರು ತಪ್ಪಾಗ್ಲಿರೋದು ಹೇಳ್ಬೇಕಂದ್ರೆ ಹೇಳ್ಬೇಕಂತ ಅಂದ್ರೆ ಆ ದೃಷ್ಟಿಯಿಂದ ಇಲ್ಲಿ ಪಕ್ಷದ ವಿಚಾರ ಬೇಡ. ಅವ್ರು ಯಾರೇ ಮಾಡಿರ್ಲಿ ಅವ್ರನ್ನ ಕಾನೂನು ಪ್ರಕಾರವಾಗಿ ಅವ್ರನ್ನ ಸಂಪೂರ್ಣವಾಗಿ ಯಾರು ಅಂತ ಅವ್ರನ್ನ ಹುಡುಕಿ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಕೊಟ್ಟು ನಮ್ಮ ನ್ಯಾಯ ದೇವತೆ ಕಣ್ಣು ತೆರೆಸ್ಬೇಕಾಗಿ ಕೇಳ್ಕೊಳ್ತೀನಿ.
ಪಂಜಾಬಿನ ಆಮ್ ಆದ್ಮಿ ಸರ್ಕಾರ ಶೂ ಎಸೆತ ಪ್ರಕರಣವನ್ನ ಯಾರೆಲ್ಲ ಸಮರ್ಸ್ಕೊಂಡಿದ್ರು ಸಾಮಾಜಿಕ ಜಾಲತಾಣದಲ್ಲಿ ಅವ್ರ ಮೇಲೆಲ್ಲರ ಮೇಲೆ ಎಫ್ ಐ ಆರ್ ಹಾಕಿ ಒದ್ದು ಒಳಗಾಕಿದೆ. ಕರ್ನಾಟಕದಲ್ಲಿ ಕೂಡ ಸಾಮಾಜಿಕ ಜಾಲತಾಣ ಬಿಜೆಪಿ ಹೇಳಿದ್ರೆ ನಾವು ಅದನ್ನ ಖಂಡಿಸ್ತೀವಿ, ವಿರೋಧಿಸ್ತೀವಿ. ದೇಶದ ಪ್ರಧಾನಿ ಕೂಡ ಅದನ್ನ ವಿರೋಧಿಸಿರ್ತಕ್ಕಂಥದ್ದು. ಸಾಮಾಜಿಕ ಜಾಲತಾಣದಲ್ಲಿ ಶೂ ಎಸೆತ ಪ್ರಕರಣವನ್ನೇ ಇಟ್ಟುಕೊಂಡು ವಿಜೃಂಭಿಸ್ತಿರೋರ ಬಗ್ಗೆ ಕರ್ನಾಟಕ ಸರ್ಕಾರ ಸಾಮಾಜಿಕ ಜಾಲತಾಣದಲ್ಲಿ ಏನು ಪ್ರಶ್ನೆ ಮಾಡ್ತಿರ್ತಕ್ಕವ್ರು ವಿಜೃಂಭಿಸೋರ ಮೇಲೆ ಇನ್ನೂ ಕೂಡ ಕ್ರಮ ಕೈಗೊಂಡಿಲ್ಲ. ಒಟ್ಟಾರೆ ಇಂಥ ಪ್ರಕರಣಗಳು ದೇಶಕ್ಕೆ ಏನು ಸಂದೇಶವನ್ನು ಕೊಡುತ್ತೆ?
ಸ್ವಾಮಿ, ನಾನು ಬಿಜೆಪಿ ಅವರಿಗೆ ಒಂದು ಹೇಳಕ್ ಇಷ್ಟಪಡ್ತೀನಿ. ಬಿಜೆಪಿ ಹೆಂಗೆ ಗೊತ್ತಾ, ಒಂದು ವಾಷಿಂಗ್ ಮಿಷಿನ್ ಇದ್ದಂಗೆ. ಏನೇ ಒಂದು ತಪ್ಪು ಮಾಡಿದ್ರು ಕೂಡ ಅಲ್ಲಿ ವಾಷಿಂಗ್ ಮಾಡಿ ಒಳಗಡೆ ತಗೊಂಡ್ಬಿಡ್ತಾರೆ. ಅದೇ ಒಳ್ಳೆಯವ್ರಿಗೆ ಮಾತ್ರ ಅದ್ ಮಾಡ, ಏನೇ ತಪ್ಪು ಮಾಡಿ, ಏನೇ ಲಂಚ ಪ- ಪ್ರಕರಣದಲ್ಲಿ ಯಾವುದೇ ಇರಲಿ ಮಾಡಿದ್ರು ಕೂಡ ಅವರಿಗೆ ವಾಷಿಂಗ್ ಮಿಷಿನ್ ಮಾಡಿ ಒಳಗಡೆ ಕರ್ಕೊಳ್ತಾರೆ. ಇದು ಮಹಾ ಖಂಡನೀಯ.
Yes sir.
ಸರ್, ಬಿಜೆಪಿ ಅವರಿಗೆ ಬೆಳಿಗ್ಗೆ ಎದ್ದೊಳಿದ್ರೆ ಒಂಥರ ಫ್ಯಾಷನ್.
ಇದೇ ಇದೇ ತಾಕತ್ತಿದ್ರೆ ಅವರಿಗೆ.
ಯಾರ್ಯಾರು ದೇಶದ ವಿರೋಧ ಮಾಡ್ತಾರೆ, ಕಾಂಗ್ರೆಸ್ ಅವ್ರಿಗೆಲ್ಲ ಬಿಜೆಪಿ ಅವ್ರಿಗೆ ಫ್ಯಾಷನ್ ಆಗಿರೋದು. ಬೆಳಿಗ್ಗೆ ಎದ್ದೊಳಿದ್ರೆ ಶತ್ರು ದೇಶ ಹೆಸರು ತಗೊಂಡಿಲ್ಲ ಅಂದ್ರೆ ಅವ್ರಿಗೆ ಬೆಳಿಗ್ಗೆನೆ ಆಗಲ್ಲ. ಇವಾಗ ನೋಡಿ, ಸಿ ಜೆ ಅವ್ರ ಮೇಲೆ ಶೂ ಎಸ್ಕಿದ್ದಾರೆ, ಅದ್ರ ಬಗ್ಗೆ ಮಾತಾಡಿದ್ರಿ ಅಂದ್ರೆ ಪಾಕಿಸ್ತಾನ್ಗೆ ಹೋಗ್ತಾರೆ ಇವರು. ಇವ್ರು ಬೆಳಿಗ್ಗೆ ಎದ್ದೊಳಿದ್ರೆ ಪಾಕಿಸ್ತಾನ ಹೆಸರು ತಗೊಂಡಿಲ್ಲ ಅಂದ್ರೆ ಇವ್ರಿಗೆ ಹೊಟ್ಟೆನೆ ತುಂಬಲ್ಲ. ಆತರ ರೀ ದೇಶದಲ್ಲಿ ಸಮಸ್ಯೆ ಇರೋದು ಅದ್ರ ಬಗ್ಗೆ ಮಾತಾಡ್ರಿ ಅಂದ್ರೆ ಏನಕ್ಕೆ ಶತ್ರು ದೇಶದ ಬಗ್ಗೆ ಮಾತಾಡ್ತೀರಾ? ಖಂಡಿಸ್ರಿ. ಆ ಭಾಸ್ಕರ್ ರಾವ್ ಅಂತ ತೆಗ್ದು ಬಿಸಾಕ್ರಿ ಪಾರ್ಟಿಯಿಂದ. ತಾಕತ್ತು ದಮ್ಮು ಇಲ್ಲ ನಿಮ್ಗೆ? ಸಂವಿಧಾನ ವಿರೋಧಿ ಕೆಲಸ ಮಾಡೋದು ಬಿಜೆಪಿ.
Yes madam, ಈ ಪ್ರಕರಣವನ್ನು ತಾವು ಯಾವ ರೀತಿ ನೋಡ್ತೀರಿ ಒಬ್ರು ಮಹಿಳೆಯಾಗಿ?
ಸರ್, ಮಹಿಳೆಯಾಗಿ ನಾನು ಹೇಳ್ತೀನಿ, ಯಾರೇ ಆದ್ರೂ ಯಾರೇ ಆದ್ರೂ ಅವ್ರು ಮಾಡಿದ್ದು ತಪ್ಪು ಸರ್. ಆ ಒಂದು ನ್ಯಾಯಸ್ಥಾನದಲ್ಲಿ, ನ್ಯಾಯಸ್ಥಾನ ಅಂದ್ರೆ ಎಲ್ಲಾರ್ಗು ನಮ್ಮಂತ ಸಾಮಾನ್ಯ ಜನಕ್ಕೆ ಅದೊಂದು ದೇವಾಲಯ. ಅಲ್ಲಿ ಕೂತಿರೋರ್ಗೆ ಇವ್ರು ಮಾಡಿ ಚ-, ಶೂ ಎಸೆಯೋದು ಯಾರು ಕ್ಷಮಿಸಲಾರ್ದ ಅಂತ ತಪ್ಪು. ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಬರೀ ಬಾಯಲ್ಲಿ ಇವ್ರು ಅವ್ರ ಮೇಲೆ ಅವ್ರು ಇವ್ರ ಮೇಲೆ ಹೇಳೋದಲ್ಲ, ಅದಕ್ಕೆ ಆ ತಪ್ಪಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅನ್ನೋದನ್ನ ಹೇಳ್ಬೇಕು.
ಕಾಂಗ್ರೆಸ್ ಏನಕ್ಕೆ ಕ್ರಮ ತಗೊಂಡಿಲ್ಲ ಯಾರ ಮೇಲೇನು
ಯಾಕ್ ತಗೊಂಡಿಲ್ಲ ಇವ್ರ ಕ್ರಮ? ಇವ್ರು ಭಾಸ್ಕರ್ ಅವರು ಅಷ್ಟು ಇದಾಗಿ ಹೇಳಿಕೆ.
ಇವರು ಸರ್.
ಯಾಕೆ ಕ್ರಮ ತೆಗೆದುಕೊಂಡಿಲ್ಲ ಭಾಸ್ಕರ್ ರಾವ್ ಅಂತ ಕೇಳ್ತಾ ಇದ್ದಾರೆ.
ಸರ್, ಇವತ್ತು ಏನಂತ ಹೇಳಿದ್ರೆ, ಇಲ್ಲ ಸರ್, ನಾನು ವೈಯಕ್ತಿಕ ಅಂತನಲ್ಲ, ಸಂವಿಧಾನದಲ್ಲೇ ಇದೆ.
ವೈಯಕ್ತಿಕ ಅಂದ್ಬಿಡ್ತೀರಲ್ಲ,
ಏನಂತ ಹೇಳಿದ್ರೆ ನಮ್ಮ ನ್ಯಾಯಾಲಯಗಳು ಕೂಡ ಒಪ್ಪುತ್ತೆ. ಎಲ್ಲಾರ್ಗು ಏನಂತ ಹೇಳಿದ್ರೆ ಕ್ಷಮೆ ಕೇಳುವಂತ ಅವಕಾಶ ಇರುತ್ತೆ. ಅವ್ರು ಹೇಳಿದ ಮಾತಿಗೆ ಅವರು ಕ್ಷಮೆ ಕೇಳಿದ್ದಾರೆ ಆಗ್ಲೇನೆ. ನೀವು ಕೇಳ್ತಾ ಇದ್ರಿ ಯಾರ ಜಿ ಷಡ್ಯಂತ್ರ ಇರ್ಬೋದು ಅಂತ. ನನ್ಗೆ ಯಾಕೋ ಇದು ಜಾರ್ಜ್ ಸೋರೋಸ್ನ ಏಜೆಂಟ್ ಆಗಿರೋಂತ ರಾಹುಲ್ ಗಾಂಧಿ ಷಡ್ಯಂತ್ರನೇ ಅನ್ಸುತ್ತೆ. ಅವ್ರು ಏನಾದ್ರು ಟೂಲ್ ಕಿಟ್ ಕೊಟ್ಟಿರ್ಬೋದು ರಾಹುಲ್ ಗಾಂಧಿಗೆ, ದೇಶ ನೋಡಿಬೇಕು, ಇದೇ ತರ ಧರ್ಮ ನುಡಿಬೇಕು.
ಹೌದಾ? ಬಟ್ ಅವರು ರಾಕೇಶ್ ಕುಮಾರ್ ಅವರು ಹೇಳಿಕೆ ಕೊಟ್ರು, ಅವರು ನಾನು ಕಾಂಗ್ರೆಸ್ ಅಥವಾ ರಾಹುಲ್ ಗಾಂಧಿ ಅಂತ ಹೇಳಿ ಸನಾತನ ಅಂತ ಹೇಳಿದ್ರು.
ಹಂಗಾರೆ ಅವ್ರ ವಿರೋಧಿಗಳ
ಅಲ್ಲ, ನಮ್ಮ ಮಹಾ ನಮ್ಮ ದೇಶದ ಪ್ರಧಾನ ಮಂತ್ರಿಗಳೇ ಇದ್ರ ವಿರುದ್ಧ ಹೇಳಿದ್ಮೇಲೆ ಈಗ ಮತ್ತೆ ಬಿಜೆಪಿ ಅವ್ರನ್ನ ಯಾಕೆ ಹೇಳ್ತಾ ಇದ್ದೀರಾ? ಮುಖ್ಯವಾಗಿ ನಮ್ಮ ಸಿ ನಮ್ಮ ಇವ್ರು ನೋಡಿ, ಆ ಭಾಸ್ಕರ್ ಅವರು ಭಾಸ್ಕರ್ ಅವರು ಏನ್ ಹೇಳಿದ್ರು, ತಪ್ಪನ್ನು ಕೂಡ ಒಪ್ಕೊಂಡಿದ್ದಾರೆ, ಅದ್ರ ವಿರುದ್ಧ ಮಾತಾಡೋ ಇಲ್ಲ. ಈಗ ಅದನ್ನ ಕೇಳೋದು ಎಷ್ಟು ಸರಿ ಅಂತ ಕೇಳ್ತೀನಿ ಕಾಂಗ್ರೆಸ್ನವ್ರಿಗೆ.
ಇವತ್ತು ರಾಕೇಶ್ ಕುಮಾರ್ ಎಸಿತಾರೆ, ನಾಳೆ ಇನ್ನೊಬ್ರು ಎಸಿತಾರೆ, ನಾಡ್ದು ನೀವ್ ಎಸಿತೀರಾ, ಅವ್ರು ಎಸಿತಾರೆ, ಇವ್ರು ಎಸಿತಾರೆ, ಏನಾಗ್ಬೇಕು?
ಸರ್? ಕಾನೂನು ಮೂಲಕ ಅಂತವ್ರಿಗೆ ದೊಡ್ಡ ಮಟ್ಟದಲ್ಲಿ ಕ್ರಮ ಕೈಗೊಳ್ಬೇಕು ಸರ್. ಇದು ಇದನ್ನ ಯಾರು ಒಪ್ತ ಸಮರ್ಸ್ಕೊಳ್ತಾರ ಸರ್, ಅವ್ರು ಕೆಟ್ಟ ಮನಸ್ಥಿತಿ ಇರುವಂತವ್ರು. ಇದು ಸಮರ್ಸ್ಕೊ ಇದು ನನ್ನ ಅನಿಸಿಕೆ. ಏನ್ ಗೊತ್ತ ಸರ್?
ಹಾಗಾದ್ರೆ ಭಾಸ್ಕರ್ ರಾವ್ ಏನಂತೀರಾ
ಅವ್ರು ಕ್ಷಮೆ ಕೇಳಿದ್ದಾರೆ ಸರ್, ಕ್ಷಮೆ ಕೇಳಿದ್ದಾರೆ ಇದ್ರ ಬಗ್ಗೆ ಸರ್. ಇದರ ಜೊತೆಗೆ
ಅಲ್ಲ, ಕ್ಷಮೆ ಕೇಳುವ ಮೊದಲು ಅವರ ಮನಸ್ಥಿತಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಸರ್, ಅದು ಅವ್ರ ವೈಯಕ್ತಿಕ ಹೇಳಿಕೆ, ಆ ರೀತಿ ಕೊಡಬಾರ್ದಾಗಿತ್ತು.
ಹೇಗೆ, ಯಾವ ರೀತಿ ರೀ?
ಆ ರೀತಿ ಹೇಳಿಕೆ ಯಾರು ಕೊಡಬಾರ್ದು ಸರ್. ಭಾಸ್ಕರ್ ರಾವ್ ಅಂತಲ್ಲ, ಯಾವೊಬ್ಬ ಪ್ರಜೆನೂ ಸಹ ಕೊಡಬಾರದು.
Yes sir.
Sir, ಇವತ್ತು ಕಾಂಗ್ರೆಸ್ ಇಷ್ಟೊಂದು ಏನು ಅ- ಅಪಪ್ರಚಾರ ಮಾಡ್ತಾ ಇದೆಯಲ್ಲ, ಇದಕ್ಕೆ ಕಾರಣಕರ್ತರೇ ಕಾಂಗ್ರೆಸ್ನವರು. ಯಾಕೆಂದ್ರೆ ಸಂವಿಧಾನದ ಬಗ್ಗೆ ಅಗೌರವ ತೋರಿಸಿರ್ತಕ್ಕಂಥವ್ರು ಹೆಚ್ಚಿನದಾಗಿ ಕಾಂಗ್ರೆಸ್ನವರೇ. ಅವ್ರಿಗೆ ಬೇಕಾದಂಗೆ ಸಂವಿಧಾನವನ್ನ ಸುಮಾರು ಯಾವ ನೂರ ಆರು ಬಾರಿ ತಿದ್ದುಪಡಿ ಮಾಡ್ಕೊಂಡು ಈ ಸ ಅಧಿಕಾರನ ಅನುಭವಿಸ್ತಾರೆ ಯಾರನ್ನಿದ್ರೆ ಅದು ಕಾಂಗ್ರೆಸ್ಸಿನ ಇಂದಿರಾ ಗಾಂಧಿ ಅವರು.
ನಿಮ್ದು ಯಾಕ ನಗಾಡ್ತಿರೋದು ನೋಡಿದ್ರೆ ನೀವು ಅದನ್ನ ಸಮರ್ಸ್ಕೊಳ್ಳಂಗಿದ್ದೀರಾ.
ನೋಡಿ, ಗವಾಯಿ ಅವರು ಮಾತಾಡಿದ್ದು, ಅವರು ಕ್ಷಮೆ ಕೇಳಿದ್ದಾರೆ ಸುಪ್ರೀಂ ಕೋರ್ಟಲ್ಲಿ, ಅವ್ರು ಕ್ಷಮೆ ಕೇಳಿದ್ದಾರೆ. ಕ್ಷಮೆ ಕೇಳಿದ ಮೇಲೆ ಊಟ ಒಗೆದಿದ್ದು ಅಂದ್ರೆ ಶೂ ಒಗೆದಿದ್ದು ತಪ್ಪು, ಅವ್ರು ಕ್ಷಮೆ ಕೇಳಿದ್ದಾರೆ. ಅವ್ರು ಅವ್ರೇನೋ ಅದೊಂದು ಆ ಸ್ಟೇಟ್ಮೆಂಟ್ ಆಗಿದೆ. ಭಾಸ್ಕರ್ ಅವ್ರು ಏನು ಕೊಟ್ಟ ಸ್ಟೇಟ್ಮೆಂಟ್ ಅವರು ಸಾರಿ ಕೇಳಿದ್ದಾರೆ, ಅದನ್ನ ಅಲ್ಲೇ ಮುಗಿಸ್ಬೇಕಾಗಿತ್ತು. ಈ ಕಾಂಗ್ರೆಸ್ ಅವರು ಬಿಹಾರಲ್ಲಿ ಎಲೆಕ್ಷನ್ ಗೆಲ್ಲಬೇಕು ಅಂದ್ರೆ ದಲಿತರು ಓಡ್ಬೇಕು ಅನ್ನೋದು ಒಂದು ಹೊಸ ನೀತಿಗೆ ಇದು ಶೂ ಎಗ್ದಿದ್ದನ್ನು ಎಸ್ ಆರ್ ಮಾಡ್ತಾ ಇರೋದು. ಹಾಗಾಗಿ ಇದು ಒಂದು
ಕಾಂಗ್ರೆಸ್ ಇದನ್ನ ವೈಭವೀಕರಿಸ್ತಿದೆ ಅಂತನಾ?
Hundred percent no doubt.
Congress ಮನುಷ್ಯ ಏನಾದ್ರು ಈ ಕೆಲಸ ಮಾಡಿದ್ರೆ ತಾವು ಸೈಲೆಂಟ್ ಆಗ್ತಿದ್ರ?
ಅಲ್ಲ, ಕಾಂಗ್ರೆಸ್ ಅವ್ರು ಮೊದ್ಲಿಂದ ಮಾಡ್ಕೊಂಡ್ ಬಂದಿರೋದೇ ಷಡ್ಯಂತ್ರ. ಎಷ್ಟು ಕೇಸುಗಳು ನೋಡಿದೀರಾ ನೀವು? ಬರೀ ಷಡ್ಯಂತ್ರ ಮಾಡ್ಕೊಂಡ್ ಬಂದಿರೋದು ಕಾಂಗ್ರೆಸ್ ಬಿಟ್ರೆ ಬೇರೆ ಯಾವ್ದು ಅಲ್ಲ. ಇದು ಯಾಕೆ ಅದೇ ಮಾಡಿರ್ಬೋದು? ಕಾಂಗ್ರೆಸ್ ರಾಹುಲ್ ಗಾಂಧಿ ಅವರು ಖಾಲಿ ಪುಸ್ತಕ ಇಟ್ಕೊಂಡು ಸಂವಿಧಾನ ಅಂತ ತೋರಿಸಿದ್ದಾರೆ. ಖಾಲಿ ಅದ್ರಲ್ಲಿ ಪೇಜ್ಗಳಿದಿಲ್ಲ, ಸುಮ್ಮನೆ ಇಷ್ಟು
ಕಾಂಗ್ರೆಸ್ ಅವ್ರಿಗೆ ಅಜೀರ್ಣ ಆದ್ರೂ ಸುಖ ಬಿಜೆಪಿ ಕಾರಣ ಅಂತಾರೆ.
ಅದ್ರ ಬಗ್ಗೆನೇ ಗೊತ್ತಿಲ್ಲ.
ಕಾಂಗ್ರೆಸ್ಸಿಗೆ ಆರ್ ಎಸ್ ಎಸ್ ಹೆಸರು ಹೇಳಲಿಲ್ಲ ಅಂದ್ರೆ ತಿಂದ ಅನ್ನ ಜೀರ್ಣ ಆಗಲ್ಲ, ನಿದ್ದೆ ಬರಲ್ಲ. ಇದು ಅವ್ರದ್ದು ಸರ್ವೇ ಸಾಮಾನ್ಯ.
ದೇಶದ ಮೇಲೆ
ಇವತ್ತು ಕಾಂಗ್ರೆಸ್ ಪಕ್ಷದ ವಕ್ತಾರ ಹೇಳಿದ್ರು, ಎರಡ್ ಸಾವಿರದ ನಲವತ್ತೇಳರ ಬಗ್ಗೆ ಮಾತಾಡಿದ್ರು, ಸಂವಿಧಾನದ ಬಗ್ಗೆ. ಎರಡು ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಕನಸು ಇವರಿಗೆಲ್ಲಿ ಅರ್ಥ ಆಗ್ಬೇಕು? ಇವತ್ತು ನಾವು ಆತ್ಮನಿರ್ಭರ ಭಾರತದ ಸ್ವದೇಶಿ ಚಿಂತನೆಯಲ್ಲಿದ್ದೀವಿ. ಇವತ್ತು ಒಂದು ಸುಪ್ರೀಂ ಕೋರ್ಟ್ ಒಂದು ಪುಂಡಾಟಿಕೆ ಮಾಡಿದಂತಹ ವಕೀಲರ ಬಗ್ಗೆ ಇವರು ಮಾತಾಡ್ತಿದ್ದಾರೆ. ನಮ್ಮ ಸರ್ವೋಚ್ಚ ನ್ಯಾಯ ಇವರಾದಂತಹ ಒಂದು ನ್ಯಾಯಾಲಯ ನ್ಯಾಯಮೂರ್ತಿಗಳ ಬಗ್ಗೆ ಈ ತರ ಆಗಿರೋದನ್ನ ನರೇಂದ್ರ ಮೋದಿ ಅವರೇ ಖಂಡಿಸಿದ ಮೇಲೆ ಇವರೇನ್ ಮಾತಾಡುದು?
ಎಸ್ ಲೋಹಿತ್, ನೀವು ತಳ ಸಮುದಾಯದಿಂದ ಬಂದಿರತಕ್ಕಂಥದ್ದು. ಭಾಸ್ಕರ್ ಅಂತ ಮೇಲ್ವರ್ಗದವರು, ಅವರ ಮನಸ್ಥಿತಿ ಯಾವ ರೀತಿ ಇದೆ, ನಿಮಗೆ ಏನ್ ಅನ್ಸ್ಬೋದು ತಾವು ಒಂದು ಪಕ್ಷದಲ್ಲಿ ಇದ್ಕೊಂಡು?
ಭಾಸ್ಕರ್ ರಾವ್ ಅಂತವ್ರಾಗಿರ್ಬೋದು ಅಂತ ಮನಸ್ಥಿತಿನ ತೀವ್ರವಾಗಿ ಅವರಿಗೆ ನಾವು ಖಂಡಿಸ್ಲೇಬೇಕಾಗತ್ತೆ. ಇದು ಆ ಪಕ್ಷ ಈ ಪಕ್ಷ ಅಂತಲ್ಲ, ಆ ಮನಸ್ಥಿತಿಗಳನ್ನು ಈ ನಿರ್ಮೂಲನೆ ಮಾಡಬೇಕು ಒಂದು.
ಅವ್ರು ಹೇಳ್ತಾರೆ ಪಾರ್ಟಿಯಿಂದಲೇ ತೆಗೆದು ಬಿಡಿ ಅಂತ.
ಅಲ್ಲಲ್ಲ, ಅದು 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 ಅದನ್ನ ಪಾರ್ಟಿ ನಿರ್ಧಾರ ತಗೊಳುತ್ತೆ, ಪಾರ್ಟಿ ಡಿಸೈಡ್ ಮಾಡುತ್ತೆ.
ಅದು ಪಾರ್ಟಿ ಡಿಸೈಡ್ ಮಾಡುತ್ತೆ, ಯಾರು ಏನ್ ಮಾಡ್ತಾರೆ ಅಂತ ಮುಖ್ಯ
ದಮ್ಮು ತಾಕತ್ತು ಇದೆಯಾ?
ಈ ದೇಶದ ಮೇಲೆ, ಈ ಸಂವಿಧಾನದ ಮೇಲೆ, ಈ ಏನು ಅಲಹಾಬಾದ್ ಹೈಕೋರ್ಟ್ ಜಡ್ಜ್ಮೆಂಟ್ ವಿರುದ್ಧವಾಗಿ ಏನು ಇಂದಿರಾ ಗಾಂಧಿ ಅವರು, ಮಾಜಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರು ಇವತ್ತು ಸಂವಿಧಾನ ನಮ್ಮ ಭಾರತ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಏರಿ ಇವತ್ತು ಸಂವಿಧಾನನೇ ಇವತ್ತು ದರ್ಖಾಸ್ತು ಮಾಡಿದಂಥದ್ದು.
ಈಗ ಕಾಂಗ್ರೆಸ್ನವರು ಡೊಂಗಿ ಅನ್ನೋದಕ್ಕೆ ಹರಿಯಾಣ ಸರ್ಕಾರ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಈ ತರ ಯಾರು ನೋಡಿ ಯಾರು ಸಮರ್ಸ್ಕೊಳ್ತಿಲ್ಲ. ಮೊದಲದಾಗಿ ನಿಮಗೆ ಕ್ಲಾರಿಫಿಕೇಶನ್, ಇದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಡೆದಿದ್ದು, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅದಕ್ಕೆ ಕಾನೂನು ಕ್ರಮ ಆಗಲಿ. ಖುದ್ದು ನ್ಯಾಯಮೂರ್ತಿಗಳೇ ಹೇಳಿದ್ದಾರೆ, ಅದು ಸರಿ ಇದೆ. ನಾವು ಇದು ಹಾದಿ ಬೀದಿಯಲ್ಲಿ ಮಾಡೋದು ತಪ್ಪಿದೆ.